ಅಂತ ಸುಧೀರ್ ಬಾಬು ಅಂತ.
ಏನು?
ಈಗ ಕಮಿಷನರ್ ಸಾಹೇಬರು ಸ್ಕ್ವಾಡ್ ಹಾಕಿದ್ದಾರೆ. ಸೊ ಸುಮಾರು ನಾವು 5-6 ಜನ ಇನ್ಸ್ಪೆಕ್ಟರ್ಸು, RTO ಸಾಹೇಬರು ಚಿಕ್ಕಬಳ್ಳಾಪುರ, ಸೊ ಎಲ್ಲ ಸೇರಿ ನಾವು ಸ್ಕ್ವಾಡ್ ಮಾಡ್ತಾ ಇದ್ದೀವಿ. ವಿಚಾರ ಏನು ಅಂದರೆ, ಈ ರೀಸೆಂಟಲ್ಲಿ ಕರ್ನೂಲಲ್ಲಿ ಈಗ ಬಸ್ಸು ಫೈರ್ ಆಕ್ಸಿಡೆಂಟ್ ಆಗಿದ್ದು ತಮಗೆಲ್ಲ ಗೊತ್ತಿರೋದೆ. ಸೊ ಹಂಗಂತ ಈಗ ಸಾಹೇಬರು ಇಲ್ಲಿ ನಮ್ಮ ಸ್ಟೇಟಲ್ಲೂ ಸಹ, ನಮ್ಮ ಸ್ಟೇಟಲ್ಲಿ ಓಡಾಡೋಂಥ ವೆಹಿಕಲ್ಸ್ ಮೇಯ್ನ್ಲಿ ಈಗ ಅದರ್ ಸ್ಟೇಟ್ ವೆಹಿಕಲ್ಸ್, ಈ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡು, ಮತ್ತು ಈ DD registration ಆಗಿರೋ ವೆಹಿಕಲ್ಸು, ಇದ್ರ ಬಗ್ಗೆ ನೀವು ಚೆಕ್ ಮಾಡಿ ಏನಾದರೂ ಲ್ಯಾಕ್ಯುನಸ್ ಇದ್ದರೆ ಚೆಕ್ ರಿಪೋರ್ಟು ಬರೀಬೇಕು ಅಂತ ಹೇಳಿದ್ರು. ಸೊ ಅದೇ ರೀತಿ ನಾವೀಗ 9 ಗಾಡಿನ ನಿಲ್ಲಿಸಿದ್ದೀವಿ. 9 ಗಾಡಿ, ಈಗ 6 ಗಾಡಿ, 9 ಗಾಡಿನ ಸ್ಟೇಷನ್ ಅಲ್ವಾ, 9 ಗಾಡಿನೂ ಇಲ್ಲಿ ನಂದಿಗಿರಿ ನಮ್ಮ ಸ್ಟೇಷನಲ್ಲಿ ನಾವು ಸೀಸ್ ಮಾಡಿದ್ದೀವಿ. ಸೊ ಇದ್ರ ಜೊತೆಗೆ ಏನು ಅಂದರೆ, ಅವರು ನಮ್ಮ ಸ್ಟೇಟ್ ತೆರಿಗೆನೂ ಕಟ್ತಾ ಇಲ್ಲ. ಸ್ಟೇಟ್ಗೆ ತೆರಿಗೆನೂ ಕಟ್ಟಬೇಕು ಮತ್ತು ಪರ್ಮಿಟ್ ವೈಲೇಷನು ಬರುತ್ತೆ. ಸೊ ಇಷ್ಟು ಅಫೆನ್ಸು. ಸೊ ಈಗೆಲ್ಲ ಚೆಕ್ ರಿಪೋರ್ಟ್ ಬರೆದಿದ್ದೀವಿ, ವೆಹಿಕಲ್ ಸೀಸು ಮಾಡಿದ್ದೀವಿ. ಈಗ ಏನ್ ನೋಡಿ, ಈ ಗಾಡಿ ಕೊಯಂಬತ್ತೂರ್ಗೆ ಹೋಗ್ತಾ ಇದೆಯಾ, ಗಾಡಿ ಕಂಡೀಷನ್. ಸೊ ಹಂಗಾಗಿ ಎಲ್ಲ ನಾವು ವೆಹಿಕಲ್ ಸೀಸ್ ಮಾಡಿ ಕೇಸು ಮಾಡ್ತಾ ಇದ್ದೀವಿ.
ಈ ಉಳಿದ ಗಾಡಿಗಳು ಸೀಸ್ ಮಾಡೋದು ಏನೇನಿದೆ ಸರ್?
ಎಲ್ಲ ಇದೆ, AR, NL, DD registration ಅಲ್ವಪ್ಪ?
ಹೌದು.
ಹಾಂ.
ಸರ್, ಎಷ್ಟು ದಿನದಿಂದ ಕಾರ್ಯಾಚರಣೆ ಮಾಡ್ತಿದ್ದೀರಂತ?
ನಾವು ಬೆಳಿಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಇನ್ನೂ ಮುಂದುವರಿತಾ ಇದೆ.
ಸರ್, ಪ್ರಯಾಣಿಕರೆಲ್ಲ?
ತಾವೆಲ್ಲಿಂದ ಬಂದಿದ್ದೀರಿ?
ಸೊ ನಮ್ಮದು ಇಲ್ಲಿ ಚಿಕ್ಕಬಳ್ಳಾಪುರ ಆಫೀಸೇ.
ಸರ್, ಪ್ರಯಾಣಿಕರು ಇದ್ರಾಗಿರೋ ಗಾಡಿಗಳಲ್ಲಿ ಏನಾದ್ರು ಸರ್?
ಸರಿ. ಪ್ರಯಾಣಿಕರಿಗೆ ನಾವು KSRTC bus arrangement ಮಾಡಿದ್ವಿ. ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಇತ್ತು ಹೆಡ್ ಆಫೀಸಿಂದ. ಸೊ KSRTC bus arrangement ಮಾಡಿ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗ್ದಿರಂಗೆ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ರೀತಿ ನಾವು KSRTC ಬಸ್ಸಲ್ಲಿ ಅರೇಂಜ್ಮೆಂಟ್ ಮಾಡಿದ್ವಿ. ಸೊ ಪ್ಯಾಸೆಂಜರ್ಸ್ನೆಲ್ಲ ಬಸ್ಸಲ್ಲಿ ಕಳಿಸಿದ ನಂತರ ನಾವು ಗಾಡಿಗಳು ಸೀಸ್ ಮಾಡಿದ್ವಿ.
ಸರ್, ಕೆಲವರು ಈ ಬಸ್ ನಮ್ಗೆ ಅಡ್ಜಸ್ಟ್ ಆಗಲ್ಲ, ಬೇರೆ ನಾವು KSRTCಯಲ್ಲಿ ಹೋಗಲ್ಲ ಅಂತ ಇದ್ದಾರೆ, ಅವ್ರಿಗೇನು ಹೇಳ್ತಾ ಇದ್ದಾರೆ ಸರ್?
ಅಲ್ಲ, ಈಗ ಯಾವ ರೀತಿ ಏನಂದ್ರಿ?
ಸರ್, ಈಗ ಅವರೇ ಅಂತ ಪರ್ಸನಲ್ ಆಗಿ ಬಸ್ ಬುಕ್ ಮಾಡ್ಕೊಂಡು ಬಂದಿರ್ತಾರೆ.
ಪ್ರಯಾಣಿಕರಿಗೆ.
ಪಬ್ಲಿಕ್ಕು ಗಲಾಟೆ ಮಾಡಿದರೆ ಅವ್ರಿಗೆ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ. ಏನು ಅಂದರೆ, ಈ ವೆಹಿಕಲ್ಸಲ್ಲಿ ಏನೇನು ಡಿಫೆಕ್ಟ್ಸ್ ಇದೆ, ಸೊ ಇಂಥ ಡಿಫೆಕ್ಟ್ಸ್ ಇರೋ ವೆಹಿಕಲ್ಸಲ್ಲಿ ನೀವು ಓಡಾಡಿದ್ರೆ ಮತ್ತೆ ನಿಮಗೆ ತೊಂದರೆ ಆಗುತ್ತೆ ಅಂತ ನಾವು ತಿಳಿಸ್ಕೊಟ್ಟಿದ್ದೀವಿ. ಹಂಗಾಗಿ ಅವರು ಸಹ ಒಪ್ಪಿ KSRTC ಬಸ್ಸಲ್ಲಿ ಹೋಗಿದ್ದಾರೆ.
ಏನು ಸಮಸ್ಯೆ ಎದ್ದು ಕಾಣ್ತಿದೆ ಸರ್?
ಸಮಸ್ಯೆ ನೋಡಿ, ಈ ವೆಹಿಕಲಲ್ಲಿ ನೋಡಿ, ಟೈರ್ಸ್ ಎಲ್ಲ ಸೌದೋಗಿದೆ, ಪೂರ್ತಿ ಪೂರ್ತಿ ಸೌದೋಗಿದೆ. ಈಗಾಗಲೇ ಇದು ಹೈದ್ರಾಬಾದಿಂದ ವೆಹಿಕಲ್ ಬಂದಿದೆ. ಸೊ ಇದು ಈ ಗಾಡಿ ಬಂದು ಕೊಯಂಬತ್ತೂರ್ಗೆ ಹೋಗ್ತಿದೆಯಂತೆ, ತಮಿಳ್ನಾಡು ಕೊಯಂಬತ್ತೂರ್ಗೆ. ಮತ್ತೆ ಇಲ್ಲಿಂದ ಅಪ್ರಾಕ್ಸಿಮೇಟ್ ಆಗಿ 400 ಕಿಲೋಮೀಟರ್ಸ್ ಇನ್ನು ಜರ್ನಿ ಮಾಡಬೇಕು ಪಬ್ಲಿಕ್. ಸೊ ಹಂಗಾಗಿ ಗಾಡಿ ನಿಲ್ಸಿದ್ದೀವಿ ನಾವು, ನಿಲ್ಲಿಸಿ ಗಾಡಿ ಸೀಸ್ ಮಾಡ್ತಾ ಇದ್ದೀವಿ.
ಕಂಡೀಷನ್ ಇದೆಯಾ ಸರ್ ಎಲ್ಲ ಬಸ್ಸು?
ಅಲ್ಲಿ ಸೀಸ್ ಮಾಡಿರೋವೆಲ್ಲ ವೆಹಿಕಲ್ಸ್ ಓಕೆ, ಬಟ್ ಈ ವೆಹಿಕಲ್ ಒಂದು ಸ್ವಲ್ಪ ತುಂಬಾ ಕಂಡೀಷನ್ ಕೆಟ್ಟದಾಗಿದೆ.
ಸರ್, ರಿಕವರಿ ಹೇಗೆ ಸರ್ ಪ್ಯಾಸೆಂಜರ್?
ಏನಂದ್ರಿ?
ಪ್ಯಾಸೆಂಜರ್ ರಿಕವರಿ ಹೇಗೆ?
ಏನು ಇದು?
ಟಿಕೆಟ್.
ಟಿಕೆಟಾ? ಫೇರು ಅಮೌಂಟ್ ಏನವರು ಅಲ್ಲಿ ಪೇ ಮಾಡಿರ್ತಾರೆ, ಅದನ್ನು ರೀಫಂಡ್. ರೀಫಂಡ್ ಅಂದರೆ ಈಗ ಜರ್ನಿ ಪೋರ್ಷನ್, ಈಗ ಹೈದ್ರಾಬಾದಿಂದ ಚಿಕ್ಕಬಳ್ಳಾಪುರವರೆಗೂ ಟ್ರಾವೆಲ್ ಮಾಡಿದ್ದಾರೆ, ಅದನ್ನು ಮುರ್ಕೊಂಡು ಇನ್ನು ಬ್ಯಾಲೆನ್ಸ್ ಅಮೌಂಟು ರೀಫಂಡ್ ಮಾಡ್ತಾರೆ.